Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಪಾಟ್ಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಇನ್ನು ಪಕ್ಷಿಗಳಿಗೆ ಫುಡ್ ಇಡಬೇಕು. ಈ ಥರ ತುಂಬ ಹರಿಯೋಂಗೆ ಹಾಕ್ತೀನಿ ಪಾಟ್ಗಳಿಗೆ. ಸೊ ಆವಾಗ ನಾಳೆ ಒಂದಿನ ಹಾಕಿಲ್ಲ ಮರ್ತೋಗ್ಬಿಟ್ರೆ ಇನ್ ಕೇಸ್ ಆವಾಗ ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ತುಂಬ ಹಾಕ್ಬಿಡ್ತೀನಿ. ಸೊ ಇವಾಗ ಬನ್ನಿ ಪಕ್ಷಿಗಳಿಗೆ ಫುಡ್ ಹಾಕೋಣ. ತುಂಬ ಕೆಳಗಿತ್ತಂದರೆ ಅದಕ್ಕೆ ಬಗ್ಗಿ ಬಗ್ಗಿ ತೊಗೊಳಕ್ಕಾಗಲ್ಲ. ಆವಾಗ ಬಾಕ್ಸ್ನ ಕೆಳಗಡೆ ಉಂಡಿಸ್ಬಿಟ್ಟು ಅಕ್ಕಿ ಎಲ್ಲ ಚೆಲ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ. ಸೊ ಇವಾಗ ನೀರು ಇಡ್ತಾಯಿದ್ದೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಅಕ್ಕಿ ಇದೆ ಅನ್ನೋವಾಗಲೇ ಇದಕ್ಕೆ ಹಾಕ್ಬಿಡ್ತೀನಿ, ಇಲ್ಲಾಂದರೆ ಕೆಳಗೆಲ್ಲ ಚೆಲ್ಲಿ ಫುಲ್ ಗಲೀಜು ಮಾಡಿ ಹೋಗ್ಬಿಡ್ತಾರೆ. ಅದು ಒಂದು ಎರಡು ಆದರೆ ಏನೂ ಆಗಲ್ಲ, ಒಂದಷ್ಟು ಕುತ್ಕೊಂಡಿರ್ತಾರಲ್ವ, ಎಲ್ಲ ಫೈಟ್ ಆಡ್ತಾ ಇರ್ತಾರೆ ನಾನು ನಾನು ಅಂತೇಳಿ. ಅದು ಬಗ್ಗಿ ಬಗ್ಗಿ ತಿನ್ನುವಾಗ ಏನಾಗ್ಬಿಡುತ್ತೆ, ಗ್ರಿಪ್ ಸಿಗಲ್ಲ. ಸೊ ಇದು ವೆಯ್ಟ್ ಇರಲ್ವಲ್ಲ, ಜಾರಿ ಕೆಳಗಡೆ ಬಿದ್ದೋಗುತ್ತೆ. ಸೊ ಅದರಲ್ಲಿ ಇರೋವಂಥಷ್ಟು ಅಕ್ಕಿನೂ ಕೂಡ ಚೆಲ್ಲಿ ಮತ್ತೆ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಇರುವಾಗಲೇ ಹಾಕ್ಬಿಡ್ತೀನಿ. ಇವಾಗ ನೀರಿಟ್ಟಿದ್ದೀನಿ, ಒಂದು ಕಡೆ ಅಕ್ಕಿ ಇಟ್ಟಿದ್ದೀನಿ. ಇನ್ನೇನು ಬರ್ತಾರೆ, ಬರೋ ಟೈಮ್ ಆಯಿತು. ಕರೆಕ್ಟಾಗಿ ಆರೂವರೆ ಆರು ಆರು ಆರೂವರೆಗೆಲ್ಲ ಬಂದುಬಿಡ್ತಾರೆ. ಸೊ ನಾನಿವಾಗ ಆರು ಗಂಟೆಗೆ ಇಡ್ತಾಯಿದ್ದೀನಿ, ನೋಡೋಣ. ಸೊ ಬನ್ನಿ ವೆಯ್ಟ್ ಲಾಸ್ ಡ್ರಿಂಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮುಂದಿನ ಕೆಲಸ ಏನೆಲ್ಲ ಇದೆ ಅದನ್ನು ಮಾಡ್ಕೊಳ್ಳೋಣ. ಇವಾಗ ಫುಡ್ ಹಾಕ್ಬಿಟ್ಟು ಬಂದ್ನಲ್ಲ, ಒಂದು ಹತ್ತು ನಿಮಿಷ ಆಯಿತು ಹಾಕಿ ಬಂದು. ಇವಾಗ ಬರ್ತಾರೆ ನೋಡಿ ಎಲ್ಲ ಸಾಲಾಗಿ. ನೋಡಿ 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 ಬಂದರು. ಎಷ್ಟು ಚೆನ್ನಾಗಿ ಗೆಸ್ ಮಾಡಿದೆ, ಕರೆಕ್ಟಾಗಿ ಬಂದರು. ಇಲ್ಲೇ ಹಾರಾಡ್ತಾ ಇದ್ದಾರೆ. ರಾತ್ರಿ ನಾನು ಮೆಂತ್ಯ ಕಾಳನ್ನು ನೆನೆಸಿಟ್ಟಿದ್ದೆ. ಸೊ ಇಲ್ಲಿ ನೋಡಿ, ಒಂದು ಗ್ಲಾಸ್ಗೆ ಹಾಕಿ ನೆನೆಸಿಟ್ಟಿದ್ದೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಕುದಿಸ್ಕೊಂಬಿಡೋಣ.
ಇದಕ್ಕೆ ಇನ್ನೊಂದು ಗ್ಲಾಸ್ ಆ್ಯಡ್ ಮಾಡ್ಕೋತೀನಿ. ಸುಮಾರು ಜನ ಮೆಂತ್ಯಕಾಳು ನೀರನ್ನು ಕುಡಿತಾರೆ, ಬರೀ ಮೆಂತ್ಯಕಾಳನ್ನ ಮಾತ್ರ ಸೋಸ್ಬಿಟ್ಟು ಎಸ್ಬಿಡ್ತಾರೆ. ಸೊ ಅದು ಮೆಂತ್ಯಕಾಳು ನೀಟಾಗಿ ನೀರಲ್ಲಿ ಬೆಂದ ಮೇಲೆ ಫುಲ್ಲು ಸಾಫ್ಟಾಗಿ ಹೋಗಿರುತ್ತೆ. ಅದನ್ನು ತಿನ್ನೋಕ್ಕಾಗೋಲ್ಲ ಅನ್ನೋ ಥರ ಎಲ್ಲ ಏನಿಲ್ಲ, ಅದು ಟೇಸ್ಟೇ ಚೇಂಜ್ ಆಗೋಗಿರುತ್ತೆ. ಸೊ ಆರಾಮಾಗಿ ತಿನ್ಬೋದು, ತಿನ್ನಿ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಒಂದನ್ನೇ ಆಗಲಿ ನೆನೆಸಿಟ್ಬಿಟ್ಟು ನೀವು ಈ ಥರ ಕಾಯಿಸ್ಕೊಂಡು ಕುಡಿತಿದ್ದೀರಾ ಅಂದರೆ ಅದನ್ನು ತಿನ್ಬೋದು. ಚಕ್ಕೆ, ಲವಂಗ, ಕಾಳುಮೆಣಸು, ಮೆಂತ್ಯ, ಜೀರಿಗೆ, ಸೋಂಪಕಾಳು ಯಾವುದೇ ಒಂದಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ಪ್ ಕೂಡ ಆಗುತ್ತೆ ಆರೋಗ್ಯಕ್ಕೆ. ಸೊ ತಿನ್ನಿ, ವೇಸ್ಟ್ ಮಾಡಬೇಡಿ. ಇದನ್ನು ಫಿಲ್ಟರ್ ಮಾಡಿಬಿಟ್ಟು ಬರೀ ನೀರು ಮಾತ್ರ ತೊಗೊಂಡು ಮೆಂತ್ಯ ಕಾಳನ್ನ ಎಸೆಯೋದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ಮೆಂತ್ಯ ನೀರು. ಇವಾಗ ಇದನ್ನು ಆಫ್ ಮಾಡಿಕೊಂಡು ನೀರನ್ನು ಹಾಕೊಳ್ಳೋಣ. ಇವಾಗ ಮೆಂತ್ಯ ನೀರು ರೆಡಿಯಾಗಿದೆ. ಸೊ ಮೆಂತ್ಯ ನೀರನ್ನು ಕುಡ್ಕೊಂಬಂದ್ಬಿಡೋಣ ಬನ್ನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಸೊ ಇವಾಗ ಅದು ಆಗಿದೆ, ಅದನ್ನು ತೊಗೊಂಡು ಇವಾಗ ಒಣಗಾಕೋಣ. ಇವಾಗ ಬಟ್ಟೆಗಳನ್ನೆಲ್ಲ ಒಣಗಾಕಿದ್ದಾಯಿತು. ಇನ್ನು ಮುಂದಿನ ಕೆಲಸ ಮಾಡ್ಕೋಬೇಕು. ಇವಾಗ ಎಲ್ಲ ಕೆಲಸನೂ ಮುಗಿಸಿ ಹೊರಟಿದ್ದೀನಿ. ಸೊ ಇನ್ನೇನು ಟಿಫನ್ ಒಂದು ಮಾಡಬೇಕು, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ವಲ್ಪ ತಲೆ ಬಾಚ್ಕೊಳ್ಬೇಕು. ಸೊ ಇನ್ನೂ ಹೇರ್ ಒಣಗಿಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ, ಸ್ವಲ್ಪ ಡ್ರೈ ಆಗಲಿ ಅಂದ್ಬಿಟ್ಟು. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಡ್ತೀನಿ. ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಸೊ ಟೊಮೆಟೊ ಬಾತ್ ರೆಡಿ ಇದೆ, ಇನ್ನು ಪ್ಲೇಟ್ಗೆ ಹಾಕ್ಕೊಂಡು ತಿನ್ಬೇಕಷ್ಟೇ. ಸೊ ಪ್ಲೇಟ್ಗೆ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ, ಬನ್ನಿ ತಿನ್ನೋಣ. ಬಟ್ಟೆ ಎಲ್ಲ ಒಣಗಾಕಿದ್ದೀನಿ, ಸಂಜೆ ಬಂದು ಎತ್ಕೋಬೇಕು.
ಇವಾಗ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಲೇಟ್ ಆಗೋಯ್ತು, ಐದು ನಿಮಿಷ. ಹೋಗೋಣ ಬನ್ನಿ.
ಸರ್ಟಿಫಿಕೇಟ್ ಇದೆಯಲ್ಲ.
ನೋಡ್ರಿ, ಇವ್ರಾಗಲೇ ಎಲ್ಲ ಮಾಡ್ತಾ ಇದ್ದಾರೆ ಪ್ರಾಡಕ್ಟ್. ನಮ್ದಿನ್ನೂ ಏನೂ ಮಾಡಿಲ್ಲ.
ಇನ್ನು ಪಾಕೆಟಲ್ಲಿ ಇರುತ್ತೆ ಶರ್ಟು, ಕಂಪ್ಲೀಟ್ ಆಗಿ ಈ ಕಡೆ ಒಂದು
ಹ್ಞೂ ಹ್ಞೂ
ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ.
ಸಖತ್ತಾಗಿ ಕಾಣ್ತಾ ಇದೆ, ಚೆನ್ನಾಗಿ ಬಂದಿದೆ.
ನಾನು ಹಾಕೊಂಡ್ರೆ ಹೆಂಗೆ ಕಾಣುತ್ತೆ?
ಅದು ಫುಲ್ ಮಾಡಿದ್ಮೇಲೆ ಇನ್ನೂ ಹೆಂಗೆ ಬರುತ್ತೆ ನೋಡಬೇಕು. ಹ್ಞೂ
ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಟಕ್ಕಿಡ್ಸ್ಕೋಬೇಕಷ್ಟೆ. ನಾನು ನಾನು ಹಾಕೋದು
ಹ್ಞೂ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ನಮ್ದಿನ್ನೂ ಮಾಡೋದ್ರಲ್ಲೇ ಇದ್ದೀವಿ.
ಅವ್ರು
ತೋರಿಸು. Wow, super. ನೋಡಿ ನಂದಿನಿದು ಹೆಂಗೆ ಬರ್ತದೆ. ಹ್ಞೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಇಟ್ಕೊಂಡು ಹಾಕ್ತಾರದು ಚೆನ್ನಾಗಿ ಬರುತ್ತೆ.
ಅವ್ರದ್ದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡತ್ತೆ. ಅದು ಜಾಸ್ತಿ ವರ್ಕ್ ಇದೆ, ಫ್ರೇಮ್ ಹಾಕ್ಸ್ಕೊಂಡು
ಹ್ಞೂ ಸಬಿತವ್ರು ನೋಡಿ ಮಾಡ್ತಾ ಇರೋದು ಹಿಂಗೆ ಕರೆಕ್ಟಾಗಿ ತೋರಿಸು.
ಏನಾದ್ರು ಬೇಕಾದ್ರೆ ಇನ್ಸ್ಟಾಗ್ರಾಮ್ ಹಾಕೊಂಡು ನಾನು ಮಾಡ್ತೀನಿ.
ಹಾಂ, ಪಾಪು ಫೋಟೋ ಬರ್ಡೇಗೆ ಇವರು ಚೆನ್ನಾಗಿ ಮಾಡ್ತಿದ್ದಾರೆ. ಲಕ್ಷ್ಮಿ ನೀವು ತೋರಿಸಿ, ಲಕ್ಷ್ಮಿ ನಿಮ್ಮದು ತೋರಿಸಿ.
ಎಲ್ಲನೂ ಸ್ವಲ್ಪ ಟೈಮ್ ಮನೇಲಿ ಇರ್ತೀರ.
ನೋಡಿ ಇವ್ರು ಈ ಥರ ಮಾಡ್ತಾ ಇದ್ದಾರೆ. ಎಲ್ಲ ಫುಲ್ ಟ್ಯಾಲೆಂಟ್ ಗರ್ಲ್. ತೋರಿಸು ಲಾವಣ್ಯ, ನೀನು ಮಾಡಿರೋ ಪ್ರಾಡಕ್ಟ್ ತೋರಿಸು. ಏ ಪ್ಲೀಸ್ ತೋರಿಸು. ಲಾವಣ್ಯಂದು ತೋರಿಸ್ತಾ ಇದ್ದಾರೆ ಪ್ರಾಡಕ್ಟ್ ಹೇಗೆ ಮಾಡಿದ್ದಾರೆ ಅಂತ. ಅದು ಅರ್ಧ ಬರ್ಧ ಆಗಿದೆ ಅಂದ್ಬಿಟ್ಟು ತೋರಿಸಲ್ಲ ಅಂತಿದ್ದಾರೆ. ನೋಡಿ ಚೆನ್ನಾಗಿ ಮಾಡಿದ್ದಾರೆ,
ಎಲ್ಲ ಅದು ಹೆಂಗೆ ಮಾಡ್ಕೊಟ್ರು? ಇದೊಂದು ಯಾಕೆ ಸಪ್ರೇಟ್?
ಚೆನ್ನಾಗಿ ಬಂತು. ಅಷ್ಟೇನಾ? ಅದ್ರ ಕೆಳಗಡೆ ಮಾಡಲ್ಲ, ಇನ್ನೂ ಮುಂದೆ ಬರುತ್ತಾ?
ಮಾಡಬೇಕು ಮಾಡಬೇಕು ಫುಲ್ ಮಾಡಬೇಕು.
ಹಾಂ ಹಾಂ ಹ್ಞೂ
ಅದ್ರ ಕೆಳಗಡೆ ಮಾಡಲ್ಲ, ಇಲ್ಲಿ ಇದೆ ಇದೆ
ಇದೇ ಥರ ಮಾಡ್ಕೊಂಡು ಹೋಗ್ತೀರಾ?
ಒಂದು ಬಿಟ್ಟು ಒಂದು ಬಿಟ್ಟು ಮಾಡಬೇಕು.
ಇದು ಇದೇ ಥರ ಸೇಮ್.
ಈ ಕಲರ್ ಈ ಕಲರ್ ಎರಡರಲ್ಲೂ ಮಾಡಿ.
ನಾನೆಲ್ಲೋ ಇದನ್ನೇ ಇನ್ನು ಕೆಳಗಡೆ ಕೆನ್ ಕಂಟಿನ್ಯೂ ಮಾಡ್ತೀರಾ ಅಂದ್ಕೊಂಡೆ. ಅಷ್ಟಕ್ಕೆ ಸಾಕಾಗೋಯ್ತು ಅವ್ರಿಗೆ.
ನಾನಂತೂ ನಿಮಗೆ ಮೂರು ಪ್ರಾಡಕ್ಟ್ ಮಾಡಲ್ಲ.
ಅಯ್ಯೋ, ಹೇಳ್ಕೊಂಡಿದ್ದೀನಿ ಅಷ್ಟೇ ದೊಡ್ಡದಾಗಿ, ಮಾಡ್ತೀನಲ್ವೋ ಗೊತ್ತಿಲ್ಲ. ಇವಾಗ ಹಾಕ್ಕೊಂಡು ತೋರಿಸ್ತಾ ಇದ್ದಾರೆ ಹೇಗೆ ಬಂದಿದೆ ಅಂತ.
ಚೆನ್ನಾಗಿದೆ.
ಲೂಸು ನಂದಲ್ಲಪ್ಪ ಇದು, ನನ್ನ ಹಸ್ಬೆಂಡು.
ಅವ್ರ ಹಸ್ಬೆಂಡ್ ಅಲ್ವಾ, ಅದಕ್ಕೆ.
ಹಸ್ಬೆಂಡ್ ಈ ಥರ ಚಿತ್ರ ಆಗ್ತಾರ.
ನಾನು ಯೂಸ್ ಮಾಡೋಕ್ಕೆ ನಾನು ಬಾಡಿಕಾನ್ ಡ್ರೆಸ್ ಇದೆ.
ಅಂದರೆ ಒಳಗಡೆ ಸ್ಟಿಚ್ ಮಾಡಿಸ್ಬೋದು ನಿಮ್ಮ ಇದಕ್ಕೆ.
ಚೆನ್ನಾಗಿ ಮಾಡಿದ್ದೀರಾ.
ಏ ಕಣ್ಣಿಗೂ ಮಾಡಿ ಚೆನ್ನಾಗಿ ಬರುತ್ತೆ.
ಹಾಂ, ಕಣ್ಣಿಗ ಮಾಡ್ತೀನಿ, ಟೈಮ್ ಅದು ತುಂಬ ದಪ್ಪ ಇದೆ ಅದು.
ಕಣ್ಣಿಗೂ ಅದೇ ತುಂಬ ದಪ್ಪ ಇದೆಲ್ಲ ಸ್ಟಿಚ್ಚು, ಅದಕ್ಕೆ.
ಫ್ರೆಂಚ್ ನಾಟೆ ಆ ಥರ ಹಾಕಿದ್ದೀನಿ, ದಪ್ಪ ದಪ್ಪ ಫ್ಲವರ್ ಥರ ಕಾಣಿಸ್.
ಹಿಂದೆಗಡೆ ತಿರ್ಕೊಳ್ಳಿ.
ಹಿಂದೆ ಡ್ರಾ ಮಾಡಿದ್ದೀನಿ ಸುಮ್ಮನೆ, ಎಷ್ಟು ಡ್ರಾ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಯಾಕೆ?
ಆಸೆ ಪಟ್ಟು ಮಾಡ್ಬಿಡ್ತೀವಿ.
ಹ್ಞೂ, ಹಂಗೆ ಮಾಡ್ಬಿಡೋಣ ಹಿಂಗೆ ಮಾಡ್ಬಿಡೋಣ ಅಂತ ಡ್ರಾಯಿಂಗ್ ದೊಡ್ಡದಾಗಿ ಬಿಡಿಸ್ಕೊಂಡಿರ್ತೀವಿ. ಆಮೇಲೆ ಗೊತ್ತಾಗುತ್ತೆ ಟೈಮ್ ಎಷ್ಟು ಹಿಡಿಯುತ್ತೆ ಅಂತ.
ಫಸ್ಟು ದೊಡ್ಡ ಆಸೆ, ಆಮೇಲೆ ಮಾಡಕ್ ಮಾಡಕ್ ಎಲ್ಲ
ನಾನು ಇದನ್ನ ಬಿಡ್ಸ್ಕೊಂಡಿರೋದು
ಚಿಕ್ಕ
ಬಂದ್ಬಿಡುತ್ತೆ.
ಫಸ್ಟು.
ಚಿಕ್ಕದು.
ನಾನು ಇದನ್ನ ಬಿಡ್ಸ್ಕೊಂಡಿರೋದನ್ನ ಕಣ್ಣು ಮತ್ತೆ
ಅದಕ್ಕೆ
ಹಾಂ
ಹಿಂದೆ ಡ್ರಾ ಮಾಡ್ಕೊಂಡಿದ್ದೆ.
ಮನ್ಸಲ್ಲಿ ಚಿಕ್ಕ ಚಿಕ್ಕ ಬಿಡ್ಸ್ಕೊಂಡಿರೋದು ಅದಕ್ಕೇನೆ.
ಆಮೇಲೆ ಇದು ನೋಡಿದೆ, ಇಷ್ಟ ಆಯ್ತು ನನಗೆ, ಇದು ಮಾಡೋಣ ಅಂತ ಅನಿಸ್ತು ಶರ್ಟ್ಗೆ. ಇದೆರಡು ಡ್ರಾ ಮಾಡ್ಬಿಟ್ಟಿದ್ದೆ. ಆಮೇಲೆ ಇದನ್ನ ಇದನ್ನ ಮತ್ತೆ ಇದನ್ನ ಮಾಡಿದ್ದು.
ಹಾಂ,
ವೆಲ್ಕ್ರೋ ಗೊತ್ತಾಗಿ ಗೊತ್ತಾಗ್ತಿರ್ಲಿಲ್ಲ.
ಕರೆಕ್ಟಾಗಿ ಇಟ್ಕೊಳ್ಳಿ ಇವಾಗ.
ಸಖತ್ ಕಷ್ಟ. ಅದರಲ್ಲಿ ಇದರಲ್ಲಿ ಅಪ್ಪ ಇದು ನಾನು ತುಂಬ ಈಸಿ ಅನ್ಕೊಂಡು ಇದನ್ನ ಸ್ಟಾರ್ಟ್ ಮಾಡಿದ್ದು ಈ ರೇಂಜ್
ಫ್ರಂಟ್ ಡಿಸೈನ್ ನೀಟಾಗಿ ಕಾಣಿಸೋ ಹಂಗೆ ಇಟ್ಕೊಳ್ಳಿ. ಮೇಲ್ಗಡೆ ಎತ್ತಿ. ಹಾಂ, ಹಂಗೆ ಕಾಣಿಸ್ಬೇಕು.
ಏನು ಚಂದ ಆಗ್ತದೆ.
ಅರ್ಧ ಪಕ್ಕ ಎಕ್ಸಿಬಿಷನ್ ತಗೊಂತರದು.
ಚೆನ್ನಾಗಿ ಬಂತು, ಸೂಪರ್.
ಆ ಫೋಟೋ ಯಾರು ಮಾಡಿದ್ವಲ್ಲ ನೀನ್ ತಗೋ.
ಆ್ಯಕ್ಚುಲಿ ಅದು ಹಿಂದೆಗಡೆನೂ ನೀವು ಫಿಲ್ ಮಾಡಿದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ.
ಅದೇ ಚೆನ್ನಾಗಿ ಕಾಣುತ್ತೆ, ಟೈಮ್ ಬೇಕಷ್ಟೆ.
ಬಟ್ ಆದರೆ ನಿಮ್ಗೆ ಟೈಮ್ ಬೇಕು.
ಅದಕ್ಕೆ ಅಳ್ಸಕ್ ಹೋಗಲ್ಲ, ಇಟ್ಕೊಂಡಿರ್ತೀನಿ ಮ್ಯಾಮ್ಗೆ.
ಹ್ಞೂ,
ಯಾರ್ದಾದ್ರೂ ಹೋಗ್ಲಿ, ನಮ್ಮ ಬ್ಯಾಚಲ್ಲಿ ನಮ್ಮ ಸೆಕೆಂಡ್.
ಮುತ್ತೆಲ್ಲಿ ತಗೊಂಡ್ರಿ?
ಎಕ್ಸ್ಪ್ರೆಷನ್ ನೋಡಿ ನಾನು ಮಾಡ್ಕೊಂಡಿರೋದು ಅಲ್ಲೇ ಮಾಮೂಲಿ ಶಾಪಲ್ಲೇ.
ಅದ್ ನಾನು ತಗೊಂಬಂದೆ ಸ್ಟೋನ.
ಎಲ್ಲಿ ತಗೊಂಡ್ರಿ ಮುತ್ತು? ಸಕ್ಕತ್ತಾಗಿದೆ, ಸೂಪರ್.
ಚಿಕ್ಕಬಿದ್ರಕಲ್ಲಲ್ಲಿ ತಗೊಂಬಂದೆ, ವೈಟ್ ಕಲರ್.
ಚೆನ್ನಾಗಿ ಬಂದಿದೆ.
ಎಲ್ಲರೂ ಎಕ್ಸ್ಪ್ರೆಷನ್ ಹೇಗಿತ್ತು ನೋಡಿ. ನಾನು ಅವಾಗಿಂದ ಬಂದಾಗಿಂದ ತಗೊಂಡು ಬಂದಿಲ್ಲ ತಗೊಂಡು ಬಂದಿಲ್ಲ ಅಂತ ಹೇಳ್ತಿದ್ದೆ.
ಅಯ್ಯೋ ಕಳ್ಳಿ, ನಿನ್ನ ಇಲ್ಲ ಅಂತಂದಿಯಲ್ಲೋ.
ಫ್ರೇಮ್ ಹಾಕ್ಸಲ್ಲ.
ಸಖತ್ ಬಂದಿದೆ, ಆದ್ರೆ ಚೆನ್ನಾಗಿ ಕಾಣ್ತಾ ಇದೆ.
ಅವಾಗ ಬಂದ ತಕ್ಷಣ ಮ್ಯಾಮಿಗೆ ತೋರಿಸ್ಬೇಕು ತಾನೆ?
ನೀವೆಲ್ಲ ಕೊಟ್ಮೇಲೆ ಕೊಡೋಣ ಅಂದ್ಕೊಂಡೆ.
ಓಹೋಹೋಹೋಹೋ.
ಇದೆಲ್ಲ ಐಡಿಯಾ ಎಲ್ಲ
ಚೆನ್ನಾಗಿ ಬಂದಿದೆ,
ಮನೇಲೇ ಮಾಡಿದ್ದೀರಲ್ರಿ ನೀವು.
ಸೂಪರ್ ಸೂಪರ್ ಆಗಿದೆ.
Thank you ನಂದು.
ಸಖತ್ತಾಗಿದೆ.
ಚೆನ್ನಾಗಿದೆ ಅಲ್ಲ?
Thanks.
ಹಿಂದೆ ಹೆಂಗ್ ಕ್ಲೋಸ್ ಮಾಡಿದ್ದೀರಾ ಅದು? ಕೊಡಿ.
ಪೇಪರ್ ಹಾಕಿದ್ದಾರೆ, ಪರವಾಗಿ ಚೆನ್ನಾಗಿ.
ಚೆನ್ನಾಗಿ ಬಂದಿದೆ.
ಪೇಪರ್ ಹಾಕಿದ್ದಾರಾ?
ಹಾ, ಪೇಪರು ಹಿಂದೆ.
ನಾನು ಬಟ್ಟೆ ನಾನು ಅದಕ್ಕೆ ಹಿಂದೆ ಬಟ್ಟೆ ಹಾಕಿ ಕ್ಲೋಸ್.
ಅದು ಹಿಂದೆಗಡೆ ಕವರ್ ಮಾಡ್ತಾರ, ಚೆನ್ನಾಗಿ ಕಾಣಿಸಲ್ಲ ಇಲ್ಲಾಂದ್ರೆ ಹಿಂದೆಗಡೆ.
ಹೌದು, ಹ್ಞೂ.
ಎಲ್ಲ ಝೂಮ್ ಹಾಕಿ ನೋಡ್ತವ್ರಪ್ಪ, ಹೆಂಗೋ ಹೆಂಗೆ ಮಾಡೋರೆ ಅಂತ.
ನಿಜ, ಚೆನ್ನಾಗಿ ಬಂದಿದೆ.
ಹಿಂಗೆ ಅದು ಮೇಲ್ಗಡೆ ಲಾಕ್ ಇದೆಯಲ್ಲ, ಆ ಲಾಕ್ನ ಓಪನ್ ಮಾಡಿಸಿ ಆ ಲಾಕಿಗೆ ಏನಾದರೂ ಹಾಕ್ಸ್ಬಿಟ್ಟು ಆ ಫ್ರೇಮ್ ಸಮೇತನೇ ಫ್ರೇಮ್ ದೊಡ್ಡ ಫ್ರೇಮ್ಗೆ ಹಾಕ್ಸೋದು, ಆ ಥರ ಮಾಡ್ಬೋದು.
ಇಲ್ಲಾಂದ್ರೆ ಇದು ಕಟ್ಟೆ ಕೊಡ್ತಾರಲ್ಲ ಅಲ್ಲಿ
ಹ್ಞೂ,
ಅಕ್ಕ, ಇದಕ್ಕಿನ್ನ ಏನಾದ್ರು ಮಾಡ್ಬೇಕು ಅಂತಿದ್ದೀರಾ ಇದಕ್ಕೆ?
ರೌಂಡ್ ಆಗಿ ಕಟ್ಟಾಕ್ಬಿಡ್ತಾರೆ.
ಇಲ್ಲ ಕಣೋ, ಸಾಕು ಅಷ್ಟೇ.
ಏ ಡನ್ ಕಣೋ, ಫುಲ್ ನೀಟಾಗಿದೆ. ಏನಂತಾರೆ ಪ್ರೆಸೆಂಟೇಷನ್.
ಹ್ಮ್, ಸಖತ್.
ನಂದಿನಿ ಅಂತೂ ಹೋಗ್ಲಿ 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 ನನ್ನ ಮೇಲೆ ಹಾಕ್ತವ್ರೆ.
ಇಲ್ಲ, ನಿಜ ಚೆನ್ನಾಗಿದೆ.
ಹೌದಾ?
ಚೆನ್ನಾಗಿದೆ.
ತೋರಿಸ್ತೀನಿ ರೀ, ನಿಮಗೂ ತೋರಿಸ್ತೀನಿ.
ಹೇಳಿಲ್ಲ ಅವ್ರೇನೋ ಮಾಡಿದಾರೆ ಆಲೆ ಅಂತ.
ಅಲ್ಲ, ಎಲ್ಲರನ್ನೂ ಕೇಳ್ಬಿಟ್ಟು.
ಸೀಕ್ರೆಟ್, ಅದಕ್ಕೆ ಸೀಕ್ರೆಟ ಸೀಕ್ರೆಟ್ ಅಂದಿದ್ದು.
ಸೂಪರ್.
ಚೆನ್ನಾಗಾಗಿದೆ.
Thank you.
Dress ಬೇರೆ ಹೊಲಿತಾರಲ್ಲ, ಸಖತ್ತಾಗಿ ಹೊಲಿದಾರೆ.
ಇದು ಆರೆಲ್ಲ ಬೇರೆ ಶೈನಿಂಗ್ ತಗೊಂಡಿದ್ದೀರಲ್ಲ.
ಅದು ನೀವು ಬಾಲ್ ಹೆಂಗ್ ಹಾಕಿದ್ರಿ? Beads
Beads half beads ಬರುತ್ತೆ, ಅದನ್ನು ತೊಗೊಂಡು ಬಂದೆ ಒಂದು ಟೆನ್ ಗ್ರಾಮು.
ಹಾಂ ಅಂಟಿಸ್ಕೊಂಡ್ರಾ?
ಹ್ಞೂ, ಅದನ್ನು ಫೆವಿಕಲಲ್ಲಿ ಅನಿಸ್ತೆ.
ಹೌದಾ?
ತುಂಬ ಪೇಷನ್ಸ್ ಬೇಕು ಮಾಡೋಕ್ಕೆ.
ತುಂಬ ಪೇಷನ್ಸ್ ಇದೆ ಬಿಡಿ. ಹಾಫ್ ಬೀಟ್ಸ್ ಇದು ಗೊತ್ತಾಯ್ತು, ಗೋಲ್ಡನ್ ಬೀಟ್ಸು.
ಬರೀ ಟೂ ಡೇಸಲ್ಲಿ ಟೂ ಡೇಸಲ್ಲೇ ಮುಗಿಸಿರೋದು.
ಅದು ಹಾಕ್ಬೋದು, ದಾರದಲ್ಲಿ ಹಾಕ್ಬೋದು ಅದು.
ಇದು ನಾನು ತಗೊಂಬಂದಿದ್ದೀನಿ ಈಗ ಅದಕ್ಕೆ ಹಾಕೋಕೆ ಅಂತ.
ನಾನು ತಗೋಬರ್ಬೇಕಾದ ನನ್ನ ಪಾಪ.
ಬರೀ ಟೂ ಡೇಸಲ್ಲಿ ಮುಗಿಸಿದ್ದೀನಿ.
ಚಿಕ್ಕಿದ್ರೆ ಕಲರ್ ತಗೊಂಬಂದೆ, ಇಲ್ಲಾಂದ್ರೆ.
ಚೆನ್ನಾಗಿದೆ ಇದು.
ನೋಡೋಣ.
ಅವತ್ತು ಬರ್ಕೊಳ್ತಾ ಇದ್ರು ನೋಡಿದೆ, ಇದ್ರಲ್ಲೇ ಏನೋ ಮಾಡ್ತಾರೆ ಅಂತ ಗೊತ್ತಿತ್ತು ನನಗೆ.
ಹ್ಞೂ, ನಾನು ಅನ್ಕೊಂಡೆ ಇವರು ಏನೋ ಇದೇ ಮಾಡ್ತಿದ್ದಾರೆ ಅಂತ ಅನ್ಕೊಂಡೆ, ಅದ್ ನೋಡಿದ್ನಲ್ಲ.
ಗೆಸ್ ಮಾಡಿಬಿಟ್ಟಿದ್ರು ಹಂಗಾರೆ. ಅದೇ ನನ್ನ ನೇಮ್ ತೋರಿಸ್ಬಾರ್ದಿತ್ತು ನಿಮಗೆ.
ನೇಮ್ ತೋರ್ಸಿದ್ರಲ್ಲ, ನಾನು ಅವತ್ತು
ಹಾ.
ಆ್ಯಕ್ಚುಲಿ ತೋರಿಸ್ತಿರ್ಲಿಲ್ಲ, ಮಿಸ್ ಕೈಗೆ ಬಂದ್ಬಿಡ್ತದೋ ಬ್ಯಾಗಿಂದ ಎತ್ಕೊಳ್ಳುವಾಗ, ಹಂಗಾಗಿ ಗೊತ್ತಾಗೋಯ್ತು ನಿಮಗೆ.
ಎಂಗೇಜ್ಮೆಂಟ್ ಏನೋ.
ಎಂಟನೇ ತಾರೀಕು
ಡ್ರೆಸ್ ಚೆನ್ನಾಗಿ ಹೊಲ್ದಿದ್ದೀರಾ.
ಹ್ಮ್.
ಅದೇ ಇಷ್ಟ ಆಯ್ತು ನನಗೆ ಗೌನು.
ಸ್ಟಿಚ್ ಮಾಡಿದ್ದಾರೆ ಇಲ್ಲಿ, ಅದಕ್ಕೆ.
ಅದಿಲ್ಲ ಅಂದರೆ ಹಿಂಗೆ ಹಿಂಗೆ ಡ್ಯಾನ್ಸ್ ಆಡ್ತಾ ಇರುತ್ತೆ.
ಹಿಂಗೆ ಡ್ಯಾನ್ಸ್ ಆಡ್ತಾ ಇರುತ್ತೆ.
ಹ್ಮ್.
ಅಯ್ಯೋ ಅಯ್ಯೋ, ಏನು ಝೂಮಾಗಿ ಎಲ್ಲನೂ ಎತ್ತಿ ಎತ್ತಿ ನೋಡ್ತಾವ್ರಿ ಇವರು. ಲಾವಣ್ಯ ಲಾವಣ್ಯ.
ಮ್ಯಾಮ್ಗಿಂತ ಮ್ಯಾಮ್ ಅವರು.
ಹಾಂ, ಅದೇನೋ ಹೇಳ್ತಾರಲ್ಲ, ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ನನಗೆ.
ನಾನು ಹಾಕಿದ್ರೆ ನಾನು ಎಲ್ಲದಕ್ಕೂ ಕೊಡ್ತೀನಿ ಕಣ್ರಿ, ಮ್ಯಾಮ್ ಕೊಡಲ್ಲ ಸುಮ್ಮನೆ.
ಅಯ್ಯೋ ಅಯ್ಯೋ.
ಮ್ಯಾಮ್ ನಾನೆಲ್ಲ
ಅಯ್ಯೋ ದೇವ್ರೆ.
ಡ್ರೆಸ್ ಚೆನ್ನಾಗಿ ಹೊಲ್ದವ್ರೆ.
ಇನ್ನೊಂದು ವಿಷಯ ಗೊತ್ತಾ ನಿಮಗೆ?
ನನಗೊಂದು ಹೊಲ್ಕೊಡ್ರಿ ಆ ಥರ ಡ್ರೆಸ್ಸು.
ಪೇಪರ್
ಟಂಟಡ
ಇನ್ನೊಂದು ವಿಷಯ ಗೊತ್ತಾ ನಿಮಗೆ? ನಮ್ಮ ಮನೆಯವ್ರು ಇದನ್ನು ಡಿ ಪಿಗೆ ಹಾಕೊಂಡವ್ರೆ.
ಜ್ಯೋತಿ ಅವರೇ.
ಹೌದಾ?
ಹೌದಾ?
ನಾನು ಮಾಡಿದ ತಕ್ಷಣನೇ ಫೋಟೋ ತೆಗ್ದುಬಿಟ್ಟು ಡಿ ಪಿಗೆ ಹಾಕೊಂಡವ್ರೆ.
ಟಂಟಡಾನ್ ಹೇಗಿದೆ?
ಸೂಪರ್.
ತಮ್ಲೈನಿಗೆ ನಿನ್ನನ್ನೇ ಹಾಕ್ತೀನಿ,
ನಾನು ಮಾಡಿಲ್ಲ.
ಇಟ್ಕೋ ಲಾವಣ್ಯ, ಹಂಗೆ ಇಟ್ಕೋ, ನಿನ್ನನ್ನೇ ತಮ್ಲೈನ್ಗೆ ಹಾಕ್ತೀನಿ, ಇಟ್ಕೋ, ನೀಟಾಗಿ ಇಟ್ಕೋ. ಹಂಗಲ್ಲ, ನಿನ್ನ ಮುಖ ತೋರಿಸು. ಹ್ಞೂ,
ಟಂಟಡ ನಾನು
ಟಂಟಡಾನ್ Jyothi and Ajay wedding ಆ್ಯನಿವರ್ಸರಿಯಾ?
S,
November ಮುಗ್ದೋಯ್ತಲ್ರಿ, ಎರಡನೇ ತಾರೀಕು ನಮ್ಮ.
ಮುಗ್ದೋಯ್ತು.
ನೀವು super Lace ಹಾಕಿದ್ದೀರಲ್ಲ ಎಲ್ಲ.
Thank you. ಫಸ್ಟು ನೆಟ್ಟೆಡ್ ಬಟ್ಟೆ ತೊಗೊಂಡು
ಬೇಕೇಂದ್ರ
ಹಾಂ,
ಅದ್ರ ಮೇಲೆ ನಾನು ಇದು ಸೆಲೆಕ್ಷನ್ ಮಾಡಿಕೊಂಡೆ ಯಾವ ಥರ ಲೇಸ್ ಹಾಕೋಣ ಅಂತೇಳಿ.
ಇದು ನೋಡ್ಬೇಕಾ? ಏ ನಾನಿದ್ರ ಮಾಡೋದು ಬೇಡ ಬೇಡ ಅಂದೆ, ನೋಡ್ದಾ ಪಾಪುದು.
ಇದನ್ನೆಲ್ಲದನ್ನು ತೊಗೊಂಡು ಒಂದೊಂದನ್ನೇ ಸ್ಟಿಚ್ ಮಾಡಿ ಹಾಕಿರೋದು.
ಈ ತರ ಮಾಡುವ ಪಾಪುಗೆ ಅಂತ. ಏ ಬೇಡ ಬಿಡಪ್ಪ, ನಾನು ಇದನ್ನೆಲ್ಲ ಸ್ಟಿಚ್ ಮಾಡಕ್ಕೆ ಎಲ್ಲ ಹೋಗ್ಲಿ.
ಹ್ಞೂ, ಚೆನ್ನಾಗಿ ಬರ್ತಿತ್ತು ಪಾಪುಗೆ ಮಾಡಿದ್ರು.
ಏ ಅದು ಹ್ಯಾಂಡಲ್ ಮಾಡೋದು ಕೈಯಲ್ಲಿ ಮಾಡೋದು.
ಏನಿಲ್ಲ, ಕೈಯಲ್ಲಿ ಮಾಡಿರೋದು ಅದು, ಮಿಷಿನಲ್ಲಲ್ಲ. ನಾನು ಮಿಷಿನಲ್ಲಿ ಮಾಡಿಲ್ಲ, ಮಿಷಿನಲ್ಲಿ ಬರೀ ಬಾರ್ಡ್ರ್ ಅಟ್ಯಾಚ್
ಮಿಷಿನಲ್ಲಿ.
ಪೇಪರ್ ಹಾಕಿದ್ರಲ್ಲ, ಇದಾಗಲ್ವಾ?
ಮಾಡಿದ್ದೀನಿ ಅಷ್ಟೇ,
ಮುರ್ದೋಗಲ್ವಾ?
ಏನೂ ಆಗಲ್ಲ.
ಒಳಗಡೆ ಏನ್ ಹಾಕಿದ್ದೀರಾ?
ಒಳಗಡೆ ಬಟ್ಟೆ ಸ್ಟಿಚ್ ಮಾಡಿದ್ದೀನಿ ಕಣೋ, ಅದೆಲ್ಲ ಒಂಥರ ಮೆಸ್ಸಿಯಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅಕ್ವಾಡ ಕಾಣಿಸುತ್ತಲ್ಲ ಅಂತ ಪೇಪರ್ನ ಕವರ್ ಮಾಡಿದ್ದೀನಿ ನೀಟಾಗಿ. ಫಿನಿಶಿಂಗ್ ಚೆನ್ನಾಗಿರ್ಬೇಕು ಮೇನ್.
ಫಿನಿಶಿಂಗ್ ಮುಖ್ಯ, ಫಿನಿಶಿಂಗ್ ತುಂಬ ಚೆನ್ನಾಗಿ.
ಹ್ಞೂ,
ಇದು ಇದು ರೇಷ್ಮೆ
ಹಾಂ, ರೇಷ್ಮೆ ದಾರ ತೊಗೊಂಡಿದ್ದೀನಿ,
ನಾನು ಅದನ್ನೇ ಹೇಳಿದ್ದು.
ರೇಷ್ಮೆ ದಾರ ಇದು.
ಶೈನಿಂಗ್ ಶೈನಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಚ ಚ ಚ ಚ ಚ
ಇದು ಒಂದೇನಾ? ಇದು ಒಂದೇ.
ಅದು ಒಂದೇ ಅದು ಒಂದೇ ಕಲರು
ಏಯ್ ನೀವು ಯಾಕ್ರಿ
ಇದು ಅವರು ಮನೇಲಿ ಸ್ವಿಚ್.
ಹಾಕಿದ್ದೀನಿ. ರೆಡ್ ಕಲರ್ ಚೆನ್ನಾಗಿ ಕಾಣಿಸುತ್ತಲ್ಲ ಹೈಲೈಟಾಗಿ ಅಂತ.
ವಿಡಿಯೋ ಮಾಡ್ಬಿಡಿ.
ಇಲ್ಲಿ ತೋರಿಸಿ,
ಇದು ಅಕ್ಕ, ಇದು
ಶೈ
ಫೋ ಫ್ರೇಮ್ ತೋರಿಸ್ರಿ, ಹೋಗ್ಲಿ ಫೋಟೋ ತೋರಿಸ್ರಿ.
ಪೇಂಟ್ ಮಾಡ್ದ? ಅಕ್ಕ, ಇದು ಪೇಂಟ್ ಮಾಡ್ದ?
ಹಾ, ಪೇಂಟ್ ಮಾಡಿದ್ರು.
ಇಲ್ಲಿ ನೋಡಿ,
ಹಾಂ,
ರೆಡ್ ಕಲರ್ ಮಾಡ್ಬೇಕಲ್ಲ,
ಇದು ನಂದಿನಿ ಮಾಡಿರೋದು.
ಮಾಡಬೇಕಾಗಿತ್ತು. ಏನು ಮಾಡಿಬಿಟ್ಟೆ, ಹಿಂದೆಗಡೆ ಎಲ್ಲ ಸ್ಟಿಚ್ ಮಾಡಿಬಿಟ್ಟು ಪೇಪರ್ ಅನ್ಸ್ಬಿಟ್ಟಿದ್ದೆ, ಹಂಗಾಗಿ ಟೈಮ್ ಸಿಕ್ಕಿಲ್ಲ ಅಂತ ಪೇಂಟ್ ಮಾಡಿಬಿಟ್ಟೆ.
ಜ್ಯೋತಿ ಜ್ಯೋತಿಯವರೇ
ರೆಡ್ ಕಲರ್ ಮಾಡ್ಬೇಕಿತ್ತು.
ಹ್ಞೂ, ಅದನ್ನೇ ಹೇಳ್ತಾ ಇರೋದು. ಇಲ್ಲಿ ಥ್ರೆಡ್ಡಲ್ಲಿ
ಪೇಂಟ್ ಪೇಂಟ್
ಪೇಂಟ್
ಹ್ಞೂ ರೆಡ್ಡೇ ಅದು, ಮೆರೂನ್ ಕಲರ್ ಆಗಿದೆ ಅದು,
ಅದು ಇಲ್ಲ, ಈ ತರ ಆಗ್ಬೇಕಿತ್ತು.
ಮರೂನ್ ಕಲರ್ ಆಗಿದೆ. ಮೆತ್ತ ಮೆತ್ತಗೆ ಮಾತಾಡ್ತವ್ರೆ ಲಾವಣ್ಯ. ಹಿಂದೆಗಡೆ ನೋಡಿ ಹೆಂಗಿದೆ.
ನಂದು ಸೇಮ್ ಹಂಗೆ ಆಗಿರೋದು ಕಣೋ. ಲಾಕ್ ಮಾಡ್ತೀವಲ್ಲ, ಅದು ಹಿಂದೆಗಡೆ ಗಂಟಾಗುತ್ತೆ ಹಂಗೆ.
ಇದು ಗಂಟಾಗಿದೆ.
ನಂದು ಪಾಪು ತರ್ತೀನಿ, ಫಿನಿಶಿಂಗ್ ಮಾಡ್ಕೊಡ್ತೀನಿ
ಸವಿ ಅವ್ರಿಗೂ ಕೊಡಪ್ಪ, ನೋಡ್ತಾರಂತೆ ಹಿಂದೆ ಹಿಂದೆ.
ಪಾಪುದು ಹಿಂದೆ ಫಿನಿಶಿಂಗ್ ಮಾಡ್ತೀನಿ.
ಅಂಟಿಸ್ಬಿಟ್ಟಿರ ನೀವು ಇದನ್ನ?
ಯಾವುದನ್ನ
ನಮ್ದೆಲ್ಲ ಹಾಕ್ತೀರಾ ಈ ಥರ ಎಲ್ಲ ಮಾಡಿರೋದು.
ಬಿಚ್ಚಂಗಿಲ್ಲ.
ಬಿಚ್ಚಂಗಿಲ್ಲ, ಅದನ್ನೇ ಪ್ರೇಮಲ್ಲಿ ಇಡೋದು.
ಇದನ್ನ ಪ್ರೇಮ ಬಿಚ್ಚಲ್ವಾ?
ಹ್ಞೂ ಹ್ಞೂ ಹಿಂದೆ ನಾನು ಹೆಂಗೆ ಮಾಡಿದ್ದೀನಿ ಅಂತಲೇ ಗೊತ್ತಾಗ್ಬಾರ್ದು, ಅದಕ್ಕೆ ಕವರ್ ಮಾಡಿಬಿಟ್ಟಿದ್ದೀನಿ ನೀಟಾಗಿ.
ಟೈಟಾಗಿ ಅಂದ್ಬಿಟ್ಟು ನಂಗೆ ಗೌನ್ ಇಷ್ಟ ಆಯ್ತು ಸಖತ್ತಾಗಿ.
ನಿನ್ಗೆ ಕಾಶ್ಮೀರಿ ಒಂದು
ಆ ನಂಬರ್ಸು ಗೌನು
ಚೆನ್ನಾಗಿ ಬಂದೈತಾ? ಅಯ್ಯೋ, ಎಲ್ಲ ಮುಟ್ಟಿ ಮುಟ್ಟಿ ಎಷ್ಟು ನೀಟಾಗಿ ಎತ್ತಿ ಹೆಂಗೆ ಹೊಲ್ದಿದ್ದಾರೆ, ಹೆಂಗೆ ಮಾಡಿದ್ದಾರೆ ಅಂತ ನೋಡ್ತಾ ಇದ್ದಾರೆ. Thank you so much.
Ma'am ಕೊಟ್ಟಿರೋ ಥರ ಕೊಡಿ.
ಹ್ಞೂ
ಜಸ್ಟ್ ಒನ್ ಸೈಡ್ ಅಷ್ಟೇ.
ನೋಡಿ, ಅವ್ರು ಫೋಟೋ ತಗೊತವ್ರೆ, ನನ್ನ ಫ್ರೇಮ್ ಇಷ್ಟ ಆಯಿತು ಅಂತ. ತಗೊಂಡೋಗಿ ನೀವೇ.
ಹಾಂ, ಕೊಟ್ಬಿಡ್ರಿ ಅತ್ತಾಗೆ. ಡೇಟ್ ಬೇರೆ ನಿಮ್ದು ಹಾಕಿರ, ನಮ್ದಾದ್ರೂ ಹಾಕೋತಿದ್ವಿ.
ಚಿಕನ್ ಕರಿ ಹಾಕೊಂಡ್ರಾ?
ಅರ್ಧ ಹಾಕಿದೆ ನೋಡಿ ಮ್ಯಾಮ್ ಇಲ್ಲಿ.
ಸಣ್ಣ ಸ್ಲಿಮ್ ಆಗಿಬಿಟ್ಟವಳೆ.
ಏನಾಯ್ತು?
ಸ್ಲಿಮ್ ಆಗಿಬಿಟ್ಟಿದ್ಯ ಅಂತ ಹೇಳ್ತಾ ಇದೀವಿ.
ಝೀರೋ ಫಿಗರ್ ಆಗಿದ್ಯಾ?
ಆಗಿದ್ದೀನಿ.
ಹ್ಞೂ ಮದುವೆ ಆದ್ಮೇಲೆ ಸಣ್ಣ ಆಗ್ಬಿಟ್ಟವಳ.
ಇದೆಲ್ಲ ಡ್ರೆಸ್ ಕರೆಕ್ಟಾಗಿ ಕೂತಿತ್ತು
ಮದ್ವೆ ಆದ್ಮೇಲಲ್ಲ,
ನಾವೆಲ್ಲ ಮದುವೆ ಆದ್ಮೇಲೆ ದಪ್ಪ ಆದರೆ ಅವಳು ಸಣ್ಣ ಆಗ್ಬಿಡು ಹೇಳ್ತಾವ್ರಿ.
ಮದ್ವೆ ಆದ್ಮೇಲೆ ಆಗಿಲ್ಲ
ಚೆನ್ನಾಗಿಲ್ಲ ಆಕ್ಚುಲಿ ಅವಳು ಬಂದಾಗ.
ಕ್ಲಾಸ್ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ.
ಒಂಥರ ಆಗ್ತಿದೆ, ಮುಖಾನು ಒಂಥರ ಆಗ್ತಿದೆ.
ನಂದಿನಿ ಮಾತ್ರ ಮುಖ ತಿರುಗಿಸ್ಕೊಂಡ್ಬಿಡ್ತಾಳೆ, ವಿಡಿಯೋ ಮಾಡಬಾರ್ದಂತ.
ಕೀರ್ತನ ಬಂದಿಲ್ಲಲ್ಲ ಇವತ್ತು.
ಇವಾಗ ಸಂಜೆಗೆ ಜೋಳ ಬೇಯಿಸ್ಕೊಂಡಿದ್ದೀನಿ. ಸೊ ಇವಾಗ ಒಂದೊಂದು ಜೋಳ ತಿನ್ನೋಣ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಬಿಸಿ ಬಿಸಿ ಜೋಳ. ಇದಕ್ಕಿವಾಗ ನಿಂಬೆಹಣ್ಣಲ್ಲಿ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದಷ್ಟೇ. ಇವಾಗ ಜೋಳಗೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ನಿಂಬೆಹಣ್ಣಲ್ಲಿ ತೆಗೆದು ಫುಲ್ ಈ ಥರ ಹಚ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಸಂಜೆಗೆ ಸ್ನ್ಯಾಕ್ಸ್ ಥರ ಈ ಥರ ಮಾಡ್ಕೊಂಡಿದ್ದೀನಿ. ಬನ್ನಿ ತಿನ್ನೋಣ. ಇವಾಗ ರಾತ್ರಿ ಊಟಕ್ಕೆ ಅಡುಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಮಸಾಲೆನ ಹಾಕಿ ಈ ರೀತಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಇವಾಗ ಬೇಯಿಸ್ಕೊಂಡಿರೋಂಥ ಕಾಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಸಾಲೆ ಹಾಕೋಕ್ಕೆ ಮುಂಚೆ ಸಾಸಿವೆ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಕೋಬೇಕು.
ನಾನು ಹಂಗೆ ಹಾಕ್ಕೊಂಡು ಇವಾಗ ಮಸಾಲೆ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿಗೆ ಹಾಕ್ಕೊಂಡು ಮಾಡ್ಕೋಬೇಕು. ಊಟ ಬಡಿಸ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ ಬಿಸಿ ಬಿಸಿ ಸಾಂಬಾರು, ಅನ್ನ, ಅದ್ರ ಜೊತೆಗೆ ಹಪ್ಪಳ ಉಪ್ಪಿನಕಾಯಿನ ಹಾಕೋತಾ ಇದ್ದೀನಿ. ಇವಾಗ ಹಪ್ಪಳನೂ ಕೂಡ ಇಟ್ಕೊಂಡು ಉಪ್ಪಿನಕಾಯಿನ ಹಾಕ್ಕೊಂಡಿದ್ದೀನಿ. ಸೊ ರಾತ್ರಿ ಊಟ ಇದಾಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye.